ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ರೀ ಸರ್, ಹೇಳಿರಿ. ಬೊಲೆರೋ ಗಾಡಿ ಕಳ್ಸಿಕೊಡಿದ್ರಲ್ಲ, ಹೇಳ್ತೀರಾ ಡೀಟೇಲ್ಸ್ ಗಾಡಿದು?
ಹೇಳ್ತೇನೆ ಸರ್, 18 ಮಾಡಲ್.
18 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ಓನರ್ ಎಷ್ಟು ಐತ್ರಿ ಸರ್ ತಾವು ಗಾಡಿಗೆ?
Second sir.
Okay, ರನ್ನಿಂಗಲ್ಲಿ ಎಷ್ಟು ಐತ್ರಿ sir kilometre?
75,000 sir.
75,000 genuine running sir, showroom ಕಡೆ?
Genuine, genuine sir, genuine.
Okay, tyre condition ಯಾವ ಥರ ಇಟ್ಕೊಂಡಿರಿ sir? Front back side stepney ಐತೆ ಟೈರು?
ಟೈರ್ ಎಲ್ಲ 75-80% ಇದೆ ಸರ್. ಎಲ್ಲ ಚೆನ್ನಾಗಿದೆ, ಹಾಂ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಸೂಪರ್ ಇದೆ, ಸೂಪರ್ ಇದೆ.
ಓಕೆ, ಇಂಜನ್ ಎಲ್ಲ ಏನೂ ಕೆಲಸಕ್ಕೆ ಬಂದಿಲ್ಲ, ಯಾಕಂದರೆ ಸೀಲ್ಡ್ ಇಂಜನ್ ಇರೋದು, ಹೌದಾ?
ಹೌದು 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 ಸೀಲ್ಡ್ ಇದೆ, ಸೂಪರ್ ಇದೆ.
ಓಕೆ ಸರ್, ಏನು ಬರುತ್ತೆ ಮೈಲೇಜ್ ಎಲ್ಲ ತಮ್ಮ ಕೈಯಲ್ಲಿ ವೆಹಿಕಲ್ಲು?
ಮೈಲೇಜ್ 15-16.
ಹೌದಾ?
ಹಾಂ.
ಡೀಸೆಲ್ ರೇಟಿಗೆ?
ಹೌದು ಹೌದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಸರ್ ಗಾಡಿಗೆ? ಯಾಕಂದ್ರೆ 18 ಮಾಡಲ್ ಆಗಿರೋದ್ರಿಂದ.
ಎಲ್ಲ ಇದೆ ಸರ್. ಹೌದು ಹೌದು, power steering, power window, AC, power ಇದು music system, leather seat. ಎಲ್ಲ ಇದೆ.
ಎಲ್ಲ ಐತ್ರಾ?
ಹಾಂ.
ಓಕೆ ಸರ್, ಇದು ಗಾಡಿ ಲೋನಲ್ಲಿ ಇರೋದು ಸರ್ ಇವಾಗ, ಏನು ಕ್ಯಾಶ್?
ಕ್ಯಾಶ್, ಫುಲ್ ಕ್ಯಾಶಲ್ಲಿ ಉಂಟು, ಲೋನ್ ಇಲ್ಲ.
ಓಕೆ, ಏನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್, ಇನ್ಸೂರೆನ್ಸು?
ಡಾಕ್ಯುಮೆಂಟ್ ಒಂದು 7 ತಿಂಗಳೇನು ಇರ್ಬೇಕು ಸರ್ ಡಾಕ್ಯುಮೆಂಟ್.
FC ಅಂತ ಹೇಗೂ ರನ್ನಿಂಗ್ ಇದ್ದೇ ಇರುತ್ತೆ.
FC ಹೇಗೂ ಇದೆ, 34ರವರೆಗೆ ಇದೆ.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡು?
ಎಕ್ಸ್ಟ್ರಾ ಫಿಟ್ಟೆಡ್ ಸ್ಪಾಯ್ಲರ್ ಇದೆ. ಟಿಂಟ್ ಗ್ಲಾಸ್ ಇದೆ, ಗ್ರೀನ್ ಗಾರ್ಡ್ ಇದೆ. ಅದೆಲ್ಲ ಇದೆ ಸರ್.
ಸರ್, ಈ ಗಾಡಿಗೆ ಸೆಂಟ್ರಲ್ ಲಾಕ್ ಬರುತ್ತಾ?
ಸೆಂಟ್ರಲ್ ಲಾಕ್ ಬರುತ್ತೆ, ಸೆಂಟ್ರಲ್ ಲಾಕ್ ಇದೆ.
ಬರುತ್ತಾ?
ಹೌದು ಹೌದು ಹೌದು.
ಓಕೆ ಸರ್, ಕ್ಯಾರಿಯರ್ ಆಗಿರ್ಬೋದು, ಬಂಪರು?
ಅದೆಲ್ಲ ಕ್ಯಾರಿಯರ್ ಇಲ್ಲ. ಬಂಪರು ಇಲ್ಲ, ನಾರ್ಮಲ್ ಸರ್.
ನಾರ್ಮಲ್ ಐತ್ರಾ?
ಹಾಂ.
ಓಕೆ ಸರ್, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕೇಸಸ್ಸು?
ಇಲ್ಲ, ಅಂಥದ್ದು ಏನಾಗಿಲ್ಲ. ಒರಿಜಿನಲ್ ಇದೆ, ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟ್ ಆಗಿಲ್ಲ.
ಓಕೆ ಸರ್, ಡೈರೆಕ್ಟ್ ರೇಟ್ ಏನು ಹೇಳ್ತೀರಿ ಸರ್ ಗಾಡಿಗೆ, ಏನು ಕೋಟ್ ಮಾಡ್ತೀರಾ?
8 ಲಕ್ಷ ಸರ್.
8 ಲಕ್ಷ ತನಕ ಹೇಳ್ತೀರಾ?
ಹೌದು.
ಓಕೆ, ಕೊಡೋ ರೇಟ್ ಸರ್ ತಮ್ಮದು ಫೈನಲ್ಲು, ಯಾಕಂದ್ರೆ ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ಲು?
7.75 ಫೈನಲ್ ಟು ಫೈನಲ್ ಸರ್, ಅದರಿಂದ ಕಮ್ಮಿ ಇಲ್ಲ.
ಹೇಳಿದ ರೇಟು 8 ಲಕ್ಷನಾ?
ಹಾಂ, ಹೌದು ಹೌದು.
7,75,000 ಕೊಡ್ತೀರಾ?
ಹೌದು, ಫೈನಲ್ ಟು ಫೈನಲ್.
₹25,000 ನೆಗೋಷಿಯಬಲ್ ಮಾಡ್ಕೊಂಬಿಟ್ಟು.
ಎಸ್, ಒಮ್ಮೆಲೆ ಹೇಳಿದ್ದು, ಮತ್ತೆ ನೀವು ಹೇಳ್ಬಾರ್ದು ಹಾಗೆ.
ಓಕೆ, ಫೈನಲ್ ರೇಟಾ ಅದು?
ಹೌದು, ಫೈನಲ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನು?
ಇದು ಪುತ್ತೂರು ಸರ್, ಪುತ್ತೂರು ಟೌನಿಂದ ಒಂದು 10 ಕಿಲೋಮೀಟರ್ಸ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್, ಯಾಕಂದರೆ 18 ಮಾಡಲು ಬೊಲೆರೋ ವೆಹಿಕಲ್ ಸರ್ ಇದು, ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ.
ಹಾಂ, ಸರಿ.
ನೋಡಿ, ಆದಷ್ಟು ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಸರಿ, ಆಯ್ತು ಆಯ್ತು.
Okay, thank you sir.